ನಾ ಬಯಸಿದ ಗುಲಾಬಿ ಹೂವಿನ ಸೌಂದರ್ಯ ಸವಿದಿದ್ದು ಆಯಿತು. ಇಂದು ತೇರಿತು ಈ ಪಾಟೀಲ ದೊಡ್ಡ ಛಲ.
ಕುಲಗೇಡಿ, ಮಾನಕ್ಕೆ ಅಂಜಿ ನಡೆಯೋ ಒಬ್ಬ ರೈತನ ಮಡದಿಯ ಶೀಲ ಕೆಡಿಸಿದೆಯಲ್ಲೋ ಪಾಪಿ. ಈ ವಿಷಯ ನನ್ನ ಪತಿಯ ಕಿವಿಗೆ ಬಿದ್ರೆ ಅರೆ ನಿಮಿಷ ನೀನು ಈ ಭೂಮಿ ಮೇಲಿರ್ಲಾರೆ, ಗೊತ್ತೇನೋ?
ಏ ಸಾವಿತ್ರಿ, ನಿನ್ನ ಶೀಲಗೆಡಿಸಿದ್ದು ನಿನ್ನ ಗಂಡನಿಗೆ ಗೊತ್ತಾದರು ನಿನ್ನ ಪತಿರಾಯ ನನಗೇನು ಮಾಡಲಾರ. ಯಾಕೆ ಗೊತ್ತಾ? ನಾನು ರೌಡಿಗಳ ರೌಡೆ, ಮೇಲಾಗಿ ಈ ರಾಜ್ಯದ ಕೃಷಿ ಮಂತ್ರಿ.
ಲೋ ಪಾಟೀಲ, ಸೂತ್ರವಿಲ್ಲದ ಈ ನಿನ್ನ ದುರಹಂಕಾರವೆಂಬ ಗಾಳಿಪಟವನ್ನ ಆ ನನ್ನ ದೇವರು ಎಂದಲ್ಲ ನಾಳೆ ಆದರೂ ನಿನ್ನ ಸಕ್ಕು ಮುರಿಯಲು ಊರಿಗೆದ್ದ ಪುಡಾರಿಯಾಗಿ ಬರ್ತಾನೆ. ತಿಳ್ಕೋ, ತಿಳ್ಕೋ.
ಏ ಹೆಣ್ಣೆ, ಈ ಪಾಟೀಲ್ನ ಸೊಕ್ಕು ಇಳಿಸಲು ಬಂದ ಎಷ್ಟೋ ಪುಡಾರಿಗಳು ಪುಂಡಿ ಪಲ್ಯ ಅಂತೆ ಮಾಡಿ ಬಂದವನ ಮುಂದೆ ಎಕ್ಕಚಿತ ಸಗಣಿ ಬಾಚೋ ನಿನ್ನ ಗಂಡ ನನಗೇನು ಮಾಡಬಲ್ಲ? ಇನ್ನು ನಿನ್ನನ್ನು ಬದುಕಲು ಬಿಟ್ಟೆ ತಾನೆ, ಹಿಂದೆ ಮುಗೀತು ನಿನ್ನ ಕತೆ.
ಸಾವಿತ್ರಿ, ಏನಾಯ್ತು?
ಸ್ವಾಮಿ, ನೀವಿಲ್ಲದ ಸಮಯದಲ್ಲಿ ಆ ಜೇಡಿ ಹದ್ದಿನಂತೆ ಹಾರಿ ಬಂದು ತನ್ನ ಕಾಮವೆಂಬ ಕೊಕ್ಕೆಯಿಂದ ನನ್ನ ಶೀಲವನ್ನ ಕುಕ್ಕಿ ಕೊಂಡು ಹಾರಿಸಿ ಓಡಿ ಹೋದ ಸ್ವಾಮಿ.
ಸಾವಿತ್ರಿ, ಸಾವಿತ್ರಿ, ಆ ಜೇಡಿ ಪಾಟೀಲ್ ಬಂದು ನಿನ್ನ ಶೀಲಹರಣ ಮಾಡಿದನೆ. ಅಯ್ಯೋ ವಿಧಿಯೇ, ನಾನು ಬದುಕಿ ಏನ್ ಸಾಧಿಸಲಿ? ನನ್ನ ಬಾಳಿನ ನಂದ ಜ್ಯೋತಿ ನನ್ನಿಂದ ನಂದಿ ಹೋಗುತ್ತಿರುವಾಗ ನಾನು ಬದುಕಿದ್ದು ಏನ್ ಸಾಧ್ಯ?
ಸ್ವಾಮಿ, ನೀವು ಬದುಕಬೇಕು. ಬದುಕಿ ಆ ನರಮೇಧನ ಸಂಹಾರ ಮಾಡ್ತೀನಿ ಅಂತ ನನಗೆ ವಚನ ಕೊಡಿ ಸ್ವಾಮಿ, ನನಗೆ ವಚನ ಕೊಡಿ.
ಒಳ್ಳೆ ನನಗೆ ಈ ಭೂಮಿಯಲ್ಲಿ ಕಷ್ಟ ಕಟ್ಟಿಟ್ಟ ಮುತ್ತಿಕನ ಎಲ್ಲ ಕಳೆದುಕೊಳ್ಳುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣ. ಎಲ್ಲವರು
ಏ ಪಾಟೀಲ, ಹುಟ್ಟಿದ ಮನುಷ್ಯ ಸಾಯಲೇಬೇಕು ನಿಜ. ಒಬ್ಬರ ಸುಖಕ್ಕಾಗಿ ಸತ್ಯ ಇಲ್ಲ, ಇನ್ನೊಬ್ಬರ ಸಂತೋಷಕ್ಕಾಗಿ ಸತ್ರ ಇಲ್ಲ, ದೇಶಕ್ಕಾಗಿ ಹೋರಾಡಿ ಸತ್ರ ಇಲ್ಲ. ಇನ್ನು ಬಾಳಿ ಬದುಕಬೇಕಾಗಿದ್ದ ನನ್ನ ಜೀವನದ ನಂದ ಜ್ಯೋತಿ ನನ್ನಿಂದ ದೂರವಾಯಿತು, ನನ್ನಿಂದ ದೂರವಾಯಿತು. ಎಂಥ ಭಯಂಕರವಾದ ಘಟನೆ ನನ್ನ ಬಾಳಲ್ಲಿ ನಡೆದು ಹೋಯಿತು. ಪಾಟೀಲ್, ನೀವು ನನ್ನ ತಲೆಯ ಮೇಲೆ ಹೊರಿಸಿದ ಋಣದ ಭಾರನ ನಾನು ತೀರ್ಸೇ ಹೋಗೋದು, ನಾನು ತೀರ್ಸೇ ಹೋಗೋದು. ಅಶಾಂತಿಯಿಂದ ಆಕ್ರೋಶದಿಂದ ಸಂಕಟ ಪಡ್ದವರು ನಾನು ನಿಜವಾದ ಶಾಂತಿ ಕೊಟ್ಟೆ ಹೋಗೋದು, ನಿಜವಾದ ಶಾಂತಿ ಕೊಟ್ಟೆ ಹೋಗೋದು.
ಯಾರಲ್ಲಿ
ನಾನೊಬ್ಬ ಬಡವ. ಈ ಬಡವನ ಸಂಸಾರವನ್ನು ಸುಗಮವಾಗಿ ಸಾಗಿಸುತ್ತಿದ್ದ ನನ್ನ ಬಾಳಿನ ಜ್ಯೋತಿಯನ್ನು ನನ್ನಿಂದ ಕಿತ್ತುಕೊಂಡನಲ್ಲ ಆ ಪಾಟೀಲ. ಪಾಟೀಲ್, ನನ್ನ ಹೆಂಡತಿಯನ್ನು ಕಿತ್ತುಕೊಂಡ ನಿನ್ನ ಜೀವನವನ್ನ ಸುಟ್ಟು ಹಾಕದೆ ಹೋದ್ರ ನಾನು ರೈತರ ಮಗನೇ ಅಲ್ಲ. ಇದು ಈ ರೈತ ಕೊಡುತ್ತಿರುವ ತೀರ್ಪು. ಈ ರೈತ ಬರುತ್ತಿರುವ ಸಮಾಪ್ತಿ. ಈ ರೈತ ಗೈಯುತ್ತಿರುವ ಪ್ರತಿಜ್ಞೆ, ಈ ಪ್ರತಿಜ್ಞೆ ಪೂರ್ಣಗೊಳ್ಳದೆ ಹೋದ್ರ ನಮ್ಮಪ್ಪನ ಮಗನೇ.
ಬಾಬಾ, ಇದೇನು ಬಾಬಾ, ಅಕ್ಕ ಕೆಳಗೆ ಬಿದ್ದಿದ್ದಾಳೆ. ಅಕ್ಕನ ಬಾಯಿ ತುಂಬಾ ಎಲ್ಲ ರಕ್ತ. ಏನಾಗಿದೆ ಮಾವ, ಏನಾಗಿದೆ?
ಏನಾಯ್ತಣ್ಣ ಈ ನನ್ನ ಅತ್ತಿಗೆಮ್ಮಗೆ? ನಾವಿಲ್ಲದ ಸಮಯದಲ್ಲಿ ಯಾರಾದರೂ ಬಂದು ನಮ್ಮ ಅತ್ತಿಗೆಯನ್ನು
ಏನು ಅಂತ ಹೇಳಪ್ಪ, ಆ ನೀಚ ಪಾಟೀಲ್ ಬಂದು ನಿನ್ನತ್ತಿಗೆ ಶೀಲ ಹಾಳ ಮಾಡಿದ್ದು ಅಲ್ಲದೆ ಅವಳನ್ನ ಕೊಲೆ ಮಾಡಿ ಹೋಗಿದ್ದಾನೆ ಆ ಪಾಪೆ.
ಅತ್ತಿಗೆಮ್ಮ, ಭೀಮನಂಥ ನಿನ್ನ ಗಂಡ, ವೀರ ಶೂರರಂಥ ನಿನ್ನ ಮೈದುನರಿದ್ದರು ನಿನಗೆ ಇಂಥ ಸಾವು ಬಂದಿತೇನಮ್ಮ? ಅಣ್ಣ, ಈ ನನ್ನತ್ತಿಗೆಯನ್ನು ಈ ಸ್ಥಿತಿಗೆ ತಂದ ಆ ಚೇಡಿ ಪಾಟೀಲನ್ನು ಥರಧರನೆ ಎಳೆದುಕೊಂಡು ಅವನನ್ನ ಹರಕೆಯ ಕೋಣದಂತೆ ಕಡಿಯದಿದ್ದರೆ ನಾನು ನನ್ನ ಅತ್ತಿಗೆಯ ಮೈದುನನೇ ಅಲ್ಲ.
ಬೇಡಪ್ಪ ಬೇಡ, ಅವನೀಗ ಸಾಮಾನ್ಯ ವ್ಯಕ್ತಿ ಅಲ್ಲ, ಈ ರಾಜ್ಯದ ಮಂತ್ರಿ. ಅಷ್ಟೇ ಯಾಕ, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅವನ ಬೆನ್ನಿಗಿರ್ತೈತಿ. ಸಮಯ ನೋಡಿ ಆ ಚರ್ಮದ ಕರ್ಮದ ಗೀಟಿ ಹಾಡೋಣಪ್ಪ.
ಹೌದು ಸ್ವಾಮಿ, ಬಾವ ಹೇಳುವ ಮಾತು ಸತ್ಯವಿದೆ. ಮೊದಲು ಅಕ್ಕನ ಶವ ಸಂಸ್ಕಾರ ಮಾಡೋಣ ಬನ್ನಿ.
ನೀಲ, ಇವಳು ನನಗೆ ಅತ್ತಿಗೆಮ್ಮ ಅಷ್ಟೇ ಆಗಿದ್ದಿಲ್ಲ ಕಣೆ, ನನ್ನನ್ನು ಹೆತ್ತು ಹೊತ್ತು ಜೋಪಾನ ಮಾಡಿದ ತಾಯಿಯಾಗಿದ್ದಳು. ಇವಳಿಲ್ಲದ ಈ ಬದುಕು ಇನ್ಮೇಲೆ ಯಾರಿಗೆ ಬೇಕು ಕಣೆ?
ಹೌದು ಹೌದು, ನನಗೆ ಅಕ್ಕ ಅಕ್ಕನಾಗಿರ್ಲಿಲ್ಲ, ಇವಳು ನನ್ನ ಹೆತ್ತ ತಾಯಿ ಆಗಿದ್ಲು ರೀ, ಹೆತ್ತ ತಾಯಿ. ಅಕ್ಕ ಎದ್ದು
ಅಮ್ಮ ನೀಲ, ತೊಟ್ಟಿಲುಗಳೆಷ್ಟೋ ಅಷ್ಟೇ ಮಸಣಗಳು ಇರುತ್ತವಂತೆ. ತೊಟ್ಟಿಲಿಗೆ ಹಬ್ಬ, ಮಸಣಕ್ಕೆ ಬೊಬ್ಬೆ, ಹಬ್ಬ ಬೊಬ್ಬೆಗಳ ಮಧ್ಯೆ ಮಬ್ಬು ಮುಸುಕಿದ ನಮ್ಮಿ ಜೀವನ. ಅವರವರ ಸರತಿ ಬಂದಾಗ ಸಾಗುತ್ತಾರೆ, ಸಾಗಿ ಮುಂದೆ ಹೋಗುತ್ತಾರೆ. ಬದುಕಿದ್ದವರಿಗೆ ಮಾತ್ರ ಕಂಬನಿಯ ಕೊರಗು ಕೊಡುತ್ತಾರೆ. ನಿನ್ನತ್ತಿಗೆ, ನಿಮ್ಮಕ್ಕ, ನನ್ನ ಹೆಂಡತಿ ನಮ್ಮನ್ನ ಬಿಟ್ಟು ಬಹು ದೂರ ಹೋದ್ರು. ಬಹು.
ಮರಳಿ ಬಾರದೂರಿಗೆ ಪಯಣ ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ಕಾಣಲಾಗದ ಜಾಗದಲ್ಲಿ, ನೋಡಲಾಗದ ಕಣ್ಣಿನಲ್ಲಿ.